Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ದಿನ ಆಗಿತ್ತು ಲಾಗ್ ಮಾಡಿರಲಿಲ್ಲ. ಇವತ್ತು ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ, ಎಂಗೇಜ್ಮೆಂಟ್ ವಿಡಿಯೋ ಇದು. ಇವತ್ತು ನಮ್ಮ ಚಿಕ್ಕಮ್ಮನ ಮಗಳದ್ದು ಎಂಗೇಜ್ಮೆಂಟ್ ಇದೆ, ನಮ್ಮ ತಂಗಿದು. ಹಾಗಾಗಿ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಅದು ಅತ್ತೆ ಮನೇಲಿ ಇದ್ದೀವಲ್ವ, ಬಸ್ಸಿಂದು ಪ್ರಾಬ್ಲಮ್ಮು. ಬೆಳಗ್ಗೆ ಆರೂವರೆಗೆ ಬಸ್ಸಿತ್ತು. ಸ್ವಲ್ಪ ಬೇಗ ಹೋದರೆ ಇದ್ದಂಗೆ ಆಗುತ್ತೆ ಅಂತ ನಾನು ಮಕ್ಕಳು ಹೋಗ್ತಾ ಇದ್ದೀವಿ. ಅವರಿಬ್ಬರು ಬಸ್ಸಲ್ಲಿ ಮಲ್ಕೊಂಡಿದ್ದಾರೆ ಸುಮ್ಮನೆ. ಆರೂವರೆಗೆ ಬಸ್ ಬಂತು. ಅಲ್ಲಿಂದ ಸೀದಾ ಬಸ್ ಇರೋದ್ರಿಂದ ಬೆಳಗ್ಗೆನೇ ಬಂದ್ವಿ. ಇದು ನಮ್ಮ ಚಿಕ್ಕಮ್ಮರ ಊರು, ಅಂದರೆ ನಮ್ಮ ಅವ್ವನ ತಂಗಿ. ಐದು ಜನ ಅಕ್ಕ ತಂಗಿಯರು ನಮ್ಮ ಅವ್ವರು. ಲಾಸ್ಟ್ನೇ ತಂಗಿ ಮಗಳ ಎಂಗೇಜ್ಮೆಂಟ್ ಇದೆ. ಅವ್ರ ಮನೆ ನೋಡಿ ಇದು. ಅವ್ರ ಮನೆ ಮುಂದೆ ಈ ರೀತಿ ರಂಗೋಲಿ ಹಾಕಿ, ಹಳ್ಳಿ ಇದು. ಮನೆ ಮನೆಯಿಂದ ಸ್ವಲ್ಪ ದೂರ ಬಂದ್ಲಿಕ್ಕೆ ಅಂತ ಇದೆ, ಅಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಇವಾಗ ರೆಡಿ ಆಗ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ, ಎಂಗೇಜ್ಮೆಂಟ್ಗೆ. ಇವಳು ನಮ್ಮ ತಂಗಿ, ಇಂಜಿನಿಯರ್ ಓದಿದ್ದಾಳೆ, ವರ್ಕ್ ಮಾಡ್ತಿದ್ದಾಳೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿಯೇ ಸಂಬಂಧ ಸಿಕ್ಕಿರೋದು. ಬೆಂಗಳೂರಿಂದ ಬರ್ತಾ ಇದ್ದಾರೆ ಗಂಡಿನ ಕಡೆಯವರು. ಅವಳಿಗೂ ಮೇಕಪ್ ಮಾಡೋಕ್ಕೆ ಬಂದಿದ್ದಾರೆ ಬ್ಯೂಟಿ ಪಾರ್ಲರ್ ಅವರು. ಮತ್ತು ಎಂಗೇಜ್ಮೆಂಟು ಅಂದರೆ ನಮ್ಮ ಕಡೆ ವೀಳ್ಯವನ್ನು ಮಾಡ್ತಾರೆ, ಹಣ್ಣು ಕಾಯಿ ಇಡೋದು ಮತ್ತು ವೀಳ್ಯ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಪದೇ ಪದೇ ಬರಲ್ಲಲ್ವ, ದೂರ ಆಗುತ್ತೆ. ಹಾಗಾಗಿ ಇವತ್ತೇ ಎರಡು ಮಾಡ್ತಾ ಇರೋದ್ರಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಏನೇನು ಬೇಕು ಅಂತ. ನೋಡಿ, ನಮ್ಮ ತಂಗಿ ಪುಷ್ಪ ಅಂತ ಈ ರೀತಿ ರೆಡಿಯಾಗಿದ್ದಾಳೆ. ನಾನು ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಇವಾಗ ಇದು ಫಂಕ್ಷನ್ ಹಾಲು. ಇದು ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂದರೆ ಜಾಗ ಸಾಕಾಗಲ್ಲ ಅಂದರೆ ಇಲ್ಲಿ ಇಟ್ಕೊಂಡಿದ್ದಾರೆ. ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ, ನನ್ನ ಮಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ, ಅದನ್ನೇ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಇದ್ದಾಗ ನಮ್ಮದು ಕೆಲಸಗಳಿರುತ್ತೆ, ಹಾಗಾಗಿ ಮತ್ತೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ನೋಡಿ, ಎಂಗೇಜ್ಮೆಂಟು ಫಸ್ಟು ಹಣ್ಣು ಕಾಯಿ ಇಡೋದು ಅಂತ ಮಾಡ್ತಾರೆ ನಮ್ಮ ಕಡೆ. ಅದೆಲ್ಲ ಆಯಿತು, ನಾನು ವಿಡಿಯೋನ ಮಾಡಲಿಲ್ಲ. ಗಂಡಿನ ಕಡೆಯವರು ಸೀರೆ, ಕಿವಿಗೆ ಓಲೆ, ಕಾಲಿಗೆ ಗೆಜ್ಜೆ ಎಲ್ಲ ತೊಗೊಂಡು ಬಂದು ಉಡಿ ತುಂಬ್ತಾರೆ. ಹಣ್ಣು ಕಾಯಿ ಮುತ್ತೈದೆ ವಸ್ತುಗಳನ್ನೆಲ್ಲ ಇಟ್ಟು ಉಡಿನ ತುಂಬ್ತಾರೆ. ಅವಾಗ ನಾನು ವಿಡಿಯೋ ಮಾಡಲಿಲ್ಲ. ಇದು ಆಮೇಲೆ ವೀಳ್ಯವು ಅಂತ ಹೇಳಿದ್ನಲ್ವ, ಆ ಕಡೆ ಮಾಡಿದರು. ಅದು ಆದಮೇಲೆ ಗಂಡು ಹೆಣ್ಣನ್ನು ಕೂರಿಸ್ಬಿಟ್ಟು ಈ ರೀತಿ ಮಾಡ್ತಾರೆ.
ಚೆನ್ನಾಗಾಯಿತು ಎಂಗೇಜ್ಮೆಂಟು. ವೀಳ್ಯ ಅಂದರೆ ಊರಿನ ಹಿರಿಯರನ್ನೆಲ್ಲ ಸೇರಿಸ್ಬಿಟ್ಟು ಎಲ್ಲರೂ ಮಾತುಕತೆ ಮಾಡ್ತಾರೆ. ಅಂದರೆ ಒಪ್ಪಿಗೆ ಇದೆ ಅಂತ ಒಪ್ ಮಾತಾಡಿ ಆಮೇಲೆ ಹಿರಿಯರ ಸಮ್ಮುಖದಲ್ಲಿ ಒಂದು ಈ ಕಾರ್ಯಕ್ರಮ ನಡೆಯುತ್ತೆ ಅಂತಲೇ ಹೇಳ್ಬೋದು ಹಳ್ಳಿ ಕಡೆ. ರಿಂಗು ಎಕ್ಸ್ಚೇಂಜ್ ಮಾಡಿಲ್ಲ. ಬೆಂಗಳೂರಲ್ಲಿ ಮದುವೆ ಹಿಂದಿನ ದಿನವೇ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ರಿಂಗ್ ಒಂದು ತೊಡಿಸಿಲ್ಲ. ಅದು ಬಿಟ್ಟು ಎಲ್ಲ ಕಾರ್ಯಕ್ರಮಗಳು ಆಯಿತು. ನಮ್ಮ ಕಡೆಗೆ ಹೆಣ್ಣು ಫಿಕ್ಸ್ ಆಯಿತು ಅಂದರೆ ಉಡಿಯಲ್ಲಿ ಎಲೆ ಅಡಿಕೆನ ಇಟ್ಟು ಹಣ್ಣು ಕಾಯಿ ಇಡೋದು ಅಂತ ಮಾಡ್ತಾರೆ. ಆ ಕಾರ್ಯಕ್ರಮನ ಮಾಡಿದರು ಗಂಡಿನ ಕಡೆಯವರು. ಹಾಗೆ ಹೆಣ್ಣಿನ ಕಡೆಯವರು ವೀಳ್ಯನ ಮಾಡ್ತಾರೆ. ವೀಳ್ಯ ಕಾರ್ಯಕ್ರಮನೂ ಕೂಡ ಚೆನ್ನಾಗಿ ಆಯಿತು. ಇವತ್ತೇ ಎಲ್ಲ ಮುಗಿಸ್ಕೊಂಡ್ರು ನೋಡ್ಬೋದು. ಆಮೇಲೆ ಫೋಟೋ ಶೂಟ್ ಇದ್ದೇ ಇರುತ್ತಲ್ವ, ಎಲ್ಲರೂ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಚೆನ್ನಾಗಾಯಿತು ಕಾರ್ಯಕ್ರಮ. ಹಾಗೇ ಆಮೇಲೆ ಊಟಕ್ಕೆ ಹೋದರು ಎಲ್ಲರೂ. ನಾವು ಇಲ್ಲಿ ಕೂತ್ಕೊಂಡಿದ್ವಿ, ನಾವು ಅಕ್ಕ ತಂಗಿಯರೆಲ್ಲ, ನಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಇವರು. ಹಾಗೆ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾವು ಈ ರೀತಿ ರೆಡಿ ಆಗಿದ್ವಿ. ಸಿಂಪಲ್ ಅಂದರೆ ಸಿಂಪಲ್ಲಾಗಿ ರೆಡಿಯಾಗಿದ್ವಿ. ಎಲ್ಲರೂ ಊಟ ಆಯಿತು. ಕೊನೆಗೆ ನಾವು ಊಟಕ್ಕೆ ಹೋದ್ವಿ ನೋಡ್ಬೋದು ಫ್ರೆಂಡ್ಸ್. ಲಾಸ್ಟಲ್ಲಿ ನಾವೇ ಹೋಗಿದ್ದು. ಚೆನ್ನಾಗಿತ್ತು, ಎಲ್ಲರೂ ಸೇರ್ತಿರ್ತೇವಲ್ವ, ಹಾಗಾಗಿ ಮಾತಾಡಿಕೊಂಡು ನಕ್ಕೊಂಡು ಊಟ ಮಾಡಿದ್ವಿ. ಕಾರ್ಯಕ್ರಮ ಚೆನ್ನಾಗಾಯಿತು. ಊಟಕ್ಕೆ ನೋಡಿ ಏನೇನೆಲ್ಲ ಮಾಡಿಸಿದ್ರು ಅಂತ ನೋಡಿ. ನನ್ನ ಮಗನೂ ಇವಾಗ ಊಟ ಮಾಡ್ತಾಯಿದ್ದಾನೆ, ದೊಡ್ಡವನು. ಚಿಕ್ಕವನು ಊಟಕ್ಕೆ ಬಡಿಸ್ತಾ ಇದ್ದಾನೆ. ಚೆನ್ನಾಗಿತ್ತು ಊಟ ಕೂಡ, ಬಾಳೆ ಎಲೆ ಊಟ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಆದಮೇಲೆ ಮತ್ತೆ ಫೋಟೋಸ್ ತೆಗ್ಸೋ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲರನ್ನೂ ಕರೆದು ಫೋಟೋ ತೆಗ್ಸೋಕ್ಕಾಗಲಿಲ್ಲ ಮೊದಲಿಗೆ. ಆಮೇಲೆ ಮತ್ತೆ ಯಾರ್ಯಾರು ಬಂದಿದ್ದರು ಎಲ್ಲರನ್ನೂ ಕರೆಸ್ಬಿಟ್ಟು ಮತ್ತೆ ಫೋಟೋ ಎಲ್ಲ ತೆಗೆಸಿದ್ರು. ಕಾರ್ಯಕ್ರಮ ಎಲ್ಲ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಹಾಗೆ ಅವತ್ತು ನಾವು ಊರಿಗೆ ಬರಲಿಲ್ಲ, ಅವತ್ತಿನ ದಿನ ಅಲ್ಲೇ ಉಳ್ಕೊಂಡ್ವಿ. ನೆಕ್ಸ್ಟ್ ಡೇ ಸಂಜೆ ಆಗಿತ್ತು ನೋಡಿ. ಸಂಜೆ ಟೈಮು ಮತ್ತೆ ಸೀದಾ ನಮ್ಮ ಊರಿಗೆ ಅತ್ತೆ ಮನೆಗೆ ಬಸ್ ಇತ್ತು. ನೆಕ್ಸ್ಟ್ ಡೇ ಮತ್ತೆ ಊರಿಗೆ ಬರ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಬಸ್ಸಲ್ಲಿದ್ದಾಗ ವಿಡಿಯೋ ಮಾಡ್ಕೊಂಡೆ. ನಮ್ಮ ಊರ ವ್ಯೂ ಈ ರೀತಿಯಾಗಿದೆ ನೋಡಿ. ಮಳೆ ಬಂದು ಕೆರೆ ಕಟ್ಟೆಗಳೆಲ್ಲ ತುಂಬಿಟ್ಟಿದೆ ಇವಾಗಲೇ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ವಿಡಿಯೋ ಅಂತೂ ಹಾಕೋಕ್ಕಾಗ್ತಾಯಿಲ್ಲ ಈ ನಡುವೆ. ನೋಡೋಣ, ಆದಷ್ಟು ಟ್ರೈ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಿನ ಆಗಲಿದ್ರು ವಾರಕ್ಕೊಂದು ಅಥವಾ ಎರಡಾದರೂ ವಿಡಿಯೋ ಹಾಕ್ತೀನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಯಾರು ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.